ನಮಸ್ಕಾರ. ನಾಗುನ ಫಸ್ಟ್ ನಾನು ಬಡವ ರಾಸ್ಕಲಲ್ಲಿ ಅವನ ಜೊತೆ ಒಂದ್ ಶಾರ್ಟ್ ಮಾಡಿದಾಗಲೇ ಹೇಳಿದ್ದೆ, ಏ ಸಖತ್ ಆರ್ಟಿಸ್ಟ್ ಇವನು ಅಂತ ಹೇಳಿ. ಧನುಗೆ ಟಗರು ಪಲ್ಯದಲ್ಲಿ ಅವ್ನು ಪ್ರೂವ್ ಮಾಡ್ದ, ಇದರಲ್ಲಿ ಗಟ್ಟಿ ಆದ ಅನ್ಸುತ್ತೆ. ಡಾಲಿಗೆ ಒಳ್ಳೆ ಸಿನಿಮಾ ಆಗ್ಲಿ, ಯಶಸ್ಸಾಗ್ಲಿ, ಮತ್ತೆ ನಾಗುಗೆ ದೊಡ್ಡ ಹೆಸರು ತಂದ್ಕೊಡ್ಲಿ ಈ ಸಿನಿಮಾ ಅಂತ ನಾನು ಹಾರೈಸ್ತೀನಿ. And all the best.
First and foremost thing, ನಾನು ಟ್ರೈಲರ್ ನೋಡಿದಾಗೆ ಅನ್ಕೊಂಡಿದ್ದೆ ಇದೊಂದು ಪ್ರಾಮಿಸಿಂಗ್ ಸಿನಿಮಾ ಅಂತ. Nagabhushan ಜೊತೆ ನಾನು ಒಟ್ಟಿಗೆ ಕೆಲಸ ಮಾಡಿದ್ದು ಪೆಟ್ರೋಮ್ಯಾಕ್ಸ್ ನಲ್ಲಿ. ಆ ಟೈಮಲ್ಲೇ ಗೊತ್ತಿತ್ತು is a wonderful actor. ಅವ್ರೊಂಥರ ಸಕಲ ಕಲಾ ವಲ್ಲಭರು ಅಂತ ಹೇಳ್ಬೋದು. ಸೊ ಅದು ಈ ಚಿತ್ರದ ಮುಖಾಂತರ ಆಲ್ ರೌಂಡರ್ ಆಗಿ ತೆರೆ ಮೇಲೆ ಮೂಡ್ ಬಂದಿದೆ. Nagabhushan, all the very best. And Malaika as usual looks pretty. And Dhananjay ಅವರ ಎಂಟ್ರಿ ಆದ್ಮೇಲೆ ಸಿನಿಮಾ ಬೇರೆ ತರನೇ ಒಂದು ಮೋಟಿವೇಶನಲ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಪ್ಸ್ ಅಂಡ್ ಡೌನ್ ಬಂದಾಗ ಹೆಂಗ್ ತಗೊಂಡ್ ಹೋಗ್ತೀವಿ ಅನ್ನೋದು ಒಂದು ಬ್ಯೂಟಿಫುಲ್ ಮೆಸೇಜ್ ಇರ್ತಕ್ಕಂಥ ಅಂಡ್ ಫುಲ್ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ vidhyapathi ಥಿಯೇಟರ್ ಬಂದು ಈ ತರ ಒಂದ್ ಒಳ್ಳೆ ಚಿತ್ರನ ಸವಿಬೇಕು. Thank you.
ಮೈಸೂರ್ದು ಇನ್ನೊಂದು ಪ್ರತಿಭೆ ಹೀರೋ Nagabhushan ಸೂಪರ್ ಮಾಡಿದ್ದಾರೆ. ಡಾಲಿ ಪಿಕ್ಚರ್ಸ್ ಇದು ನನ್ನ ಮನೆ ಬ್ಯಾನರ್ ಅದು ಡಾಲಿ ಪಿಕ್ಚರ್ಸ್. ಇದು ಹಿಂಗೆ ಬೆಳಿಬೇಕು, ಬಹಳ ಖುಷಿ ಆಗುತ್ತೆ. ಎಲ್ಲ ಧನಂಜಯ ಹಂಗ್ ಹೋಗ್ಬೇಕು. ಯಾಕಂದ್ರೆ ಮೈಸೂರಿನ GPIR ತಂಡದಿಂದ ನಾಟಕ ಮಾಡ್ಕೊಂಡು ಇವತ್ತು Nagabhushan ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಥರದ ಒಂದು ಪರ್ಫಾರ್ಮೆನ್ಸ್ ಮಾಡಿದಾನೆ. ಈ ಈ ಒಂದು ಸಂದರ್ಭಕ್ಕೆ Nagabhushan ನಿಜವಾಗ್ಲೂ ಇಡೀ ಟೀಮ್ ಎಲ್ಲರೂ Nagabhushan ಆಗ್ಬೋದು, ಗರುಡರಾಮು, ಮತ್ತೆ ನಮ್ಮ ಮಲೈಕಾ, ಮೈಸೂರಿನವರು, ದಾವಣಗೆರೆಯವರು, ಚನ್ನರಾಯಪಟ್ಟಣ, ಮತ್ತೆ ಅರಸೀಕೆರೆ, ಎಲ್ಲ ಎಲ್ಲ ನಮ್ಮ ಎಲ್ಲ ಕನ್ನಡದ ಬೇರೆ ಬೇರೆ ತಾಲ್ಲೂಕಿನ ಪ್ರತಿಭೆಗಳೆಲ್ಲ ಸೇರ್ಕೊಂಡು ಮಾಡಿರೋ ಸಿನಿಮಾ. ಬಹಳ ಖುಷಿ ಆಯ್ತು ನನಗೆ ನೋಡಿ. ಡಾಲಿ ಪಿಕ್ಚರ್ಸ್ ನಿಜವಾಗ್ಲೂ ಧನಂಜಯ್ ಸೂಪರ್, ಬಹಳ ಬಹಳ ಖುಷಿ ಆಯ್ತು. ಇದು ನಮ್ಮ ಸಂಸ್ಥೆ, ಇದು ನನ್ನ ಮನೆ ಸಂಸ್ಥೆ, ಇದು ಡಾಲಿ ಪಿಕ್ಚರ್ಸ್. ಇದು ಹಿಂಗೆ ಬೆಳೀಲಿ, ಸಾಕಷ್ಟು ಇದೇ ತರದ ಪಕ್ಕ ಕನ್ನಡ ಸಿನಿಮಾಗಳನ್ನೇ ಮಾಡ್ತಿದ್ದೀರಾ. ಬಹಳ ಖುಷಿ ಆಯ್ತು.
Thank you, thank you sir.
All the best, good luck, good luck. Thank you.
Raghu ಸರ್ದು ತುಂಬಾ ದೊಡ್ಡ ಮನಸ್ಸು. ಅವ್ರು ಯಾವಾಗ ನನ್ನ ಜೊತೆ ಪ್ರತಿ ಪ್ರಾಜೆಕ್ಟ್ ಅಲ್ಲಿ ಇರ್ತಾರೆ. ಅಂಡ್ ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ.
ನಾಳೆ.
So, ನಾಳೆ ಅಜ್ಞಾತವಾಸಿ ಪ್ರೀಮಿಯರ್ ಇದೆ, ನಾಡಿದ್ದು ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ. ಎಲ್ಲಾ ಸಿನಿಮಾಗಳನ್ನು ಪ್ರೇಕ್ಷಕರು ಬಂದು ಥಿಯೇಟರ್ ಅಲ್ಲೇ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. Thank you.
Thank you, thank you, thank you.
ನಮಸ್ಕಾರ. ಆ್ಯಂಡ್ ಮತ್ತೊಂದು ಸೂಪರ್ ಹಿಟ್ ಚಿತ್ರ ನಮ್ಮ ಡಾಲಿ ಪಿಕ್ಚರ್ಸ್ ಇಂದ ಬಂದಿದೆ. ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಹಾಗೆ ಸಮ್ಮರ್ ಹಾಲಿಡೇಸ್ ನಡೀತಿದೆ, ಎಲ್ಲ ಕುಟುಂಬ ಸಮೇತ ಮಕ್ಕಳನ್ನ ಕರ್ಕೊಬನ್ನಿ. ಆ್ಯಕ್ಚುಲಿ ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟ. ಆ್ಯಂಡ್ Nagabhushan ಸರ್ ಟಗರುಪಲ್ಯ ಅಲ್ಲಿ ಎಮೋಷ್ನಲ್ ಸೈಡ್ ನೋಡೋಕೆ ಸಿಕ್ಕಿತ್ತು. ಇದರಲ್ಲಿ ಕಂಪ್ಲೀಟ್ ಪವರ್ ಪ್ಯಾಕ್ ಆ್ಯಕ್ಷನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. All the best and congratulations ಅಂತ ಹೇಳೋಕೆ ಇಷ್ಟ. Thank you.
Vidhyapathi cinema ಇಂತಾನೆ ನೋಡಿದ್ವಿ. ಡಾಲಿ ಪಿಕ್ಚರ್ಸಿಂದ ಮತ್ತೊಂದು ಒಂದು ಚೆನ್ನಾಗಿರೋ ಲೈಟ್ ಕಾಮಿಡಿ ಇನ್ಸ್ಪೈರಿಂಗ್ ಸಿನಿಮಾ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. Nagabhushan ಅವರ ಪರ್ಫಾರ್ಮೆನ್ಸು, ಅವರು ಈ ಪಾತ್ರದಲ್ಲಿ ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. And it's a very light entertainment cinema. And ಈ ರೀತಿಯ ಸಿನಿಮಾಗಳು ತುಂಬ ಕಮ್ಮಿ ಆಗಿದೆ. So I think it will be a nice watch. ಎಲ್ಲರೂ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. vidhyapathi ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. Nagabhushana ಅವರ ಪರ್ಫಾರ್ಮೆನ್ಸ್ ಇರ್ಬೋದು, ಡಿರೆಕ್ಷನ್, ಎಲ್ಲ ಬೇರೆ ಕಲಾವಿದರು ಅಭಿನಯಿಸಿರೋದು, ತಂದೆ ಅವರ ಕ್ಯಾರೆಕ್ಟರ್, Nagabhushana ಅವ್ರ ತಂದೆ ಕ್ಯಾರೆಕ್ಟ್ರು, ಸರ್ ಜೊತೆ ನಾನು ಅಭಿನಯಿಸಿದ್ದೆ, ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ ಖುಷಿಯಾಗೋ ವಿಷಯ ಏನು ಅಂದ್ರೆ, ನಮ್ಮ ಧನು ಅವರು ಮತ್ತೊಮ್ಮೆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಟ್ಯಾಲೆಂಟ್ಗಳನ್ನ ಸಪೋರ್ಟ್ ಮಾಡೋಕ್ಕೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸಮ್ಮರ್ ಹಾಲಿಡೇಸ್ಗೆ ಒಂದು ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾ ಆಗುತ್ತೆ. ಹಾಗೆ ಒಂದು ವೆರಿ ಸ್ವೀಟ್ ಮೆಸೇಜ್ ಕೂಡ ಇದೆ. ಅದನ್ನ ಖಂಡಿತ ಎಲ್ಲರೂ ರಿಲೇಟ್ ಮಾಡ್ಕೋತಾರೆ ಅಂತ ಅನ್ಕೋತೀನಿ. ನಮ್ಮ ಭಯನ ನಾವು ಬಿಡಬೇಕು ಅನ್ನೋದು. ಸೊ ನಮ್ಮ ಭಯ, ನಮ್ಮಲ್ಲಿರೋ ಭಯನೇ ದೊಡ್ಡ ಚಾಲೆಂಜ್ ಅಂತ ಹೇಳೋದು. ಬಂದು ಎಲ್ಲ ಸಿನಿಮಾ ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ಧನುಗೆ, ಅವ್ರ ಇಡೀ ತಂಡಕ್ಕೆ, KRG ತಂಡಕ್ಕೆ, ಕಾರ್ತಿಕ್ಗೆ, ಯೋಗಿಗೆ, ಎಲ್ಲರಿಗೂ ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್.
ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಎಸ್ಪೆಷಲಿ ಡಾಲಿ ಧನಂಜಯ್ ಅವ್ರಿಗೆ ಹೊಗಳ್ಬೇಕಂತ ಇಷ್ಟಪಡ್ತೀನಿ. ಏನಕ್ಕಂದರೆ ಅವ್ರ ಆ್ಯಕ್ಟಿಂಗ್ ಅಂತ ನಾವು ನೋಡಿದ್ದೀವಿ, ಸ್ಪೆಷಲ್ ಅಪಿಯರೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಆದರೆ ನನಗೆ ಇಷ್ಟ ಅವ್ರದ್ದು ಗುಣ, ನನಗೇನು ಇಷ್ಟ ಅಂದರೆ ಅವ್ರು ಹೊಸೊಬ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಸೊ ನಿಮ್ಮ ಮಾಧ್ಯಮ ಮುಖಾಂತರ ಆಗಲಿ, ಮತ್ತು ಡಾಲಿ ಸರ್, ಸರ್ ಒಂದೇ ನಿಮಿಷ, ದಯವಿಟ್ಟು ಈ ಥರ ಹೊಸಬ್ರಿಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾ ಇರಿ. ಏನಕ್ಕಂದ್ರೆ ನಿಮ್ಮಂಥವ್ರು ನಮ್ಗೆ ಬೇಕು ಸರ್ ಇಂಡಸ್ಟ್ರಿಯಲ್ಲಿ. ಆಲ್ the best sir, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆಯದಾಗಲಿ, ಆಲ್ the best.
ನಮಗೆ ಭಾಳ ಖುಷಿ ಸರ್ ಇದ್ರ ಬಗ್ಗೆ. ಆದಷ್ಟು ಬೇಗ ಕಲ್ಟನ್ನ ತೋರಿಸಿ ನಾವು ಎಲ್ಲ ಬಂದು ಸಿನಿಮಾ ನೋಡ್ತೀವಿ.
ಖಂಡಿತ sir, thank you sir, thank you sir, thank you sir, thank you.
Is Nagabhushan also coming or
Okay, I think we should just start.
we should just start? Yeah.
ಎಲ್ರಿಗೂ ನಮಸ್ಕಾರ. ನಿವೇದಿತಾ ಅವರು ಆ್ಯಂಡ್ ನಾನು ಇವಾಗ ಜಸ್ಟ್ vidhyapathi ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ. ಆ್ಯಂಡ್ Nagabhushan ಅವ್ರನ್ನ ಒಂದು ಫ್ರೇಮಲ್ಲಿ ನೋಡೋದೇ ಒಂಥರ ಖುಷಿ. ಅವರು ಎಲ್ಲ ಫ್ರೇಮ್ಗೂ ಒಂದು ಎಂಟರ್ಟೈನಿಂಗ್ ಫ್ಯಾಕ್ಟರ್ ತಂದಿರ್ತಾರೆ. ಆ್ಯಂಡ್ ಮಾಲ್ವಿಕಾ ಅವರು, Malaika ಅವರು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ.
Malai.
ಆ್ಯಂಡ್ ಧನಂಜಯ ಅವ್ರದ್ದು ಒಂದು special appearance looks amazing. I think the directors and all.
Yeah.
Vidhyapathi cinema just ನೋಡಿದ್ವಿ, ತುಂಬ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. Nagabhushan ಅವರು ಆ್ಯಸ್ ಯೂಶುವಲ್ ಕಾಮಿಕ್ ಟೈಮಿಂಗ್ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. Go watch.
Thank you.
ಸಿನಿಮಾದ ಡೈರೆಕ್ಟರ್ಸ್ ಇವರು ಇಶಾಮ್ ಮತ್ತೆ ಹಸೀನ್. ಇವತ್ತು ಇವ್ರ ಬರ್ಡೇ. ಈ ಮುಂಚೆ ನಾವು ಇಕ್ಕಟ್ಟು ಸಿನಿಮಾ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಆ ಸಿನಿಮಾಗೆ, ಒಂದು ಒಳ್ಳೆ ಮಾತುಗಳು ಕೇಳಿ ಬಂದಿದ್ವು. ಆ ಸಿನಿಮಾ ನಂತರ ನಾವು ಏನಾದರೂ ಮಾಡಬೇಕು ಅಂತ ಸೊ ಈ ಸಿನಿಮಾ ಮಾಡಿದ್ದು vidhyapathi ನ. ಸೊ ಇವರಿಬ್ರು ಅಣ್ಣ ತಮ್ಮಿದ್ರು, ಬೇಸಿಕಲಿ ಇವರಿಬ್ರು ಡೈರೆಕ್ಟ್ ಮಾಡ್ತಾರೆ, ಇಬ್ರು ಆಕ್ಷನ್ ಕಟ್ ಹೇಳ್ತಾರೆ. ಸೊ ನೀವೇ ಹೇಳಿ ಏನಾದ್ರು.
ಆಕ್ಚುಲಿ ಇದು ನಮ್ದು ಎರಡು ಸಿನಿಮಾ. ನೀವು ಹೇಳ್ದಂಗೆ ಇಕ್ಕಟ್ಟು ನನ್ನ ಮೊದಲೇ ಸಿನಿಮಾ, ಆದ್ರೆ ಅದು OTT direct release ಆಗಿತ್ತು. ಸೊ ಈ ತರ ಈ ಸಂಭ್ರಮಗಳು ಇದೇ ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಆಮೇಲೆ ಇಬ್ರು ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಅದು Nagabhushan ಗೊತ್ತಿದ್ರು ನಮ್ಗೆ, ಬಟ್ ಮಲೈಕಾ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೂಪರ್ ಆಗಿ ಮಾಡಿದ್ದಾರೆ ಇಬ್ರು. ಇವ್ರನ್ನ ಸೆಕೆಂಡ್ ಟೈಮ್ ಒಂಥರ ಇಕ್ಕಟ್ಟಿಂದ ಬೇರೆ ಒಂದು ಅಂಕಲ್ ಕ್ಯಾರೆಕ್ಟರ್ ಇತ್ತು, ಈ ಮಾಡೋಣ, ಒಂದೇನೋ ಒಂದು ಬೇರೆ ಟ್ರೈ ಮಾಡೋಣ ಅಂತ ಮಾಡಿದೀವಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು.
ಮಲೈಕಾ, ನೀವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ thank you ಇಲ್ಲಿ ಬಂದಿದ್ದಕ್ಕೆ. ಸೊ ನಮ್ಮ ಸಿನಿಮಾ ಇವಾಗ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿದೆ. 2 ಅವರ್ಸ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಎಲ್ಲರೂ ಅವ್ರ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಾಳೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಸಿನಿಮಾ ಒಂದು ರೋಲರ್ ಕೋಸ್ಟರ್ ರೈಡ್ ಥರ. ನಾವು ಪ್ರತಿಯೊಂದು ಸಣ್ಣ ಸಣ್ಣ ಕಾಮಿಡಿ ಪಂಚು ಎಲ್ಲ ಸೀನು ಅಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತೀರಾ.
ಎಲ್ಲರಿಗೂ ನಮಸ್ಕಾರ. ಸೊ ಫಸ್ಟು ಡಾಲಿ ಪ್ರೊಡಕ್ಷನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತು ನನ್ನ ಫ್ಯಾಮಿಲಿ ಹಾಗೆ ನನ್ನ ನಟನಾ ಸಂಸ್ಥೆಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಅಂತ ಸ್ವಲ್ಪ ಜಾಸ್ತಿನೇ ಹೊಡಿಸ್ಬಿಟ್ಟೆ Nagabhushan ಸರ್ ಅವ್ರಿಗೆ. ಆಮೇಲೆ ಇನ್ನೇನಿಲ್ಲ, ಎಲ್ಲರೂ ನಾಳೆ ಮೂವಿ ನೋಡಿ ಎಂಜಾಯ್ ಮಾಡಿ. Thank you so much.
ನಮಸ್ತೆ, ನಾನು ಬಿಂದು ರಕ್ಷಿತಿ. ಕನ್ನಡದಲ್ಲಿ ಒಂದು ಅಪರೂಪದ ಸಿನಿಮಾ.
ಎಲ್ರಿಗೂ ನಮ್ಮ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಒಂದು ಹೊಸ ಅವತಾರದಲ್ಲಿ ಇಷ್ಟು ದಿನ ನನ್ನನ್ನು ಬರೀ ಕಾಮಿಡಿ ಕಾಮಿಡಿ ಈ ಥರ ನೋಡಿದ್ರಿ, ಸ್ವಲ್ಪ ಆ್ಯಕ್ಷನ್ನು, ನಾನು ಸ್ವಲ್ಪ ಬೇರೆ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಸೊ ಜನ ಇಷ್ಟಪಟ್ಟಿದ್ದಾರೆ, ಅದು ಬಹಳ ಖುಷಿ ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ನಾವು ಮಾತಾಡೋದಲ್ಲ, ಸೊ ಸಿನಿಮಾ ನೋಡಿದವರು ಅವ್ರು ಮಾತಾಡಬೇಕು, ಅವ್ರ ಮಾತನ್ನ ನೀವು ಹೆಚ್ಚಿಗೆ ಇನ್ನೂ ನಾಲ್ಕಾರು ಜನಕ್ಕೆ ತಲುಪೋ ಥರ ಮಾಡಬೇಕು ನೀವು. ಸೊ ಎಲ್ಲ ಸಿನಿಮಾ ನೋಡಿ. Thank you, thank you very much.
Movie ತುಂಬಾನೇ ಚೆನ್ನಾಗಿದೆ, ವೆರಿ ಕಾಮಿಡಿ ಮೂವಿ. ಆ್ಯಂಡ್ ಮಕ್ಳಿಗೆ ತುಂಬಾನೇ ಇಷ್ಟ ಆಗುವಂಥ ಕ್ಯಾರೆಕ್ಟರ್ ಅಂತಂದ್ರೆ ಸಿದ್ದು, because ತುಂಬಾ ಇನ್ಸ್ಪೈರಿಂಗ್ ಅಂತ ಅನ್ಸುತ್ತೆ. ಫಸ್ಟ್ ಹೋಗ್ತಾ ಹೋಗ್ತಾ ಫನ್ನಿ ಅಂತ ಅನ್ಸುತ್ತೆ, ಅದಾದ್ಮೇಲೆ ಅವರೇ ಒಂಥರ ರಿಯಲ್ ಹೀರೋ ಆಗಿ ಕಾಣಿಸ್ತಾರೆ. ಸೊ I am sure ಇದನ್ನ ಫುಲ್ ಫ್ಯಾಮಿಲಿ ಆ್ಯಂಡ್ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. So I think it is a paisa vasool movie.